ಕರ್ನಾಟಕದ ಘಟಾನುಘಟಿ ಲಿಂಗಾಯತ ಸಂಸದರನ್ನು ಹೊರತುಪಡಿಸಿ ಪ್ರಥಮ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ತುಮಕೂರಿನ ಸಂಸದ ವಿ ಸೋಮಣ್ಣನವರನ್ನೇ ಕೇಂದ್ರ ಸಚಿವ ಸಂಪುಟಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದಾದರೂ ಯಾಕೆ, ಅದರಿಂದಿರ್ತಕ್ಕಂಥ ಕಾರಣಗಳೇನು ಅನ್ನೋದನ್ನು ಪರಿಶೀಲನೆ ಮಾಡೋದಾದರೆ, ರಾಜ್ಯದ 19 ಸಂಸದರ ಪೈಕಿ ಬಿಜೆಪಿಯ ಸಂಸದರಲ್ಲಿ ಅತ್ಯಂತ ಹಿರಿಯ ಸಂಸದರಾಗಿರ್ತಕ್ಕಂಥ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ jagadeeshshetter ಅವರಿದ್ದರು, ಹಾಗೆಯೇ basavarajbommai ಅವರಿದ್ದರು. ಸತತ 4 ಚುನಾವಣೆಗಳಲ್ಲಿ ಗೆದ್ದು ಸಂಸದರಾಗಿರ್ತಕ್ಕಂಥ ಯಡಿಯೂರಪ್ಪನವರ ಪುತ್ರ ಶಿವಮೊಗ್ಗದ ಸಂಸದ BY Raghavendra ಕೂಡ ಕೇಂದ್ರ ಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ಇನ್ನೊಂದು ಕಡೆ ಬಾಗಲಕೋಟೆಯ ಸಂಸದ pcgaddigoudar ಕೂಡ ತಮ್ಮ ಹಿರಿತನದ ಕಾರಣಕ್ಕೆ ಕೇಂದ್ರದ ಮಂತ್ರಿ ಮಂಡಳಕ್ಕೆ ಸೇರಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರೂ ಸಹ ರಾಷ್ಟ್ರೀಯ ಬಿಜೆಪಿ ನಾಯಕರು ಆ ಎಲ್ಲ ಲಿಂಗಾಯತ ನಾಯಕರನ್ನು ಬದಿಗೊತ್ತಿ ವಿ ಸೋಮಣ್ಣನವರನ್ನು ಕೇಂದ್ರ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದಕ್ಕೆ ಪ್ರಮುಖವಾದ 4-5 ಕಾರಣಗಳಿದ್ದಾವೆ ಅಂತಕ್ಕಂಥ ಮಾತುಗಳು ಇದೀಗ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಕರ್ನಾಟಕ ಬಿಜೆಪಿಯ ಮುಂದಿನ ಹಿತದೃಷ್ಟಿಯನ್ನು ಮುಂದಿಟ್ಕೊಂಡು ರಾಷ್ಟ್ರೀಯ ಬಿಜೆಪಿ ನಾಯಕರು ಇದೀಗ jagadeeshshetter, basavarajbommai, Raghavendra ಅಂತ ಹಿರಿಯರನ್ನು ಕಡೆಗಣಿಸಿ ವಿ ಸೋಮಣ್ಣನವರಿಗೆ ಮಂತ್ರಿ ಸ್ಥಾನವನ್ನು ಕೊಡೋದ್ರ ಮೂಲಕ ಎಲ್ಲರ ಅಚ್ಚರಿಗೆ ಕಾರಣವಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಿಜಕ್ಕೂ ಬಿಜೆಪಿಯ ರಾಷ್ಟ್ರೀಯ ನಾಯಕರು ವಿ ಸೋಮಣ್ಣನವರನ್ನೇ ಮಂತ್ರಿ ಸ್ಥಾನಕ್ಕೆ ಆಯ್ಕೆ ಮಾಡೋದಕ್ಕೆ ಕಾರಣ ಏನು, ಅದರಿಂದ ಇರತಕ್ಕಂಥ ಪ್ರಮುಖವಾದ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಉದ್ದೇಶವೇನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ವಿ ಸೋಮಣ್ಣನವರನ್ನ ಕೇಂದ್ರ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಮುಖವಾದ 4 ಕಾರಣಗಳನ್ನು ಇದೀಗ ರಾಷ್ಟ್ರೀಯ ನಾಯಕರು ಕೊಡ್ತಾ ಇದ್ದಾರೆ. ಆ ರಾಷ್ಟ್ರೀಯ ನಾಯಕರ ಈ ಪ್ರಮುಖ ನಿರ್ಧಾರದ ಹಿಂದೆ ಬಿಜೆಪಿಯ ಮುಂದಿನ ಬೆಳವಣಿಗೆಯ ಒಂದು ದೂರಾಲೋಚನೆ ಇದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. jagadeeshshetter ಕೇಂದ್ರ ಸಂಪುಟಕ್ಕೆ ಸೇರಬೇಕು ಅಂತಕ್ಕಂಥ ಬೃಹದ್ ಆಕಾಂಕ್ಷೆಯನ್ನು ಹೊಂದಿದ್ರು ಕೂಡ jagadeeshshetter ಅವರನ್ನು ಕೇಂದ್ರದ ಬಿಜೆಪಿ ನಾಯಕರು ಕಡೆಗಣಿಸಿದ್ದಾರೆ. ಕಾರಣ ಇಷ್ಟೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಶಾಸಕ ಸ್ಥಾನವನ್ನು ಕೊಡಲಿಲ್ಲ ಅನ್ನೋ ಕಾರಣಕ್ಕೆ, ಶಾಸಕ ಸ್ಥಾನಕ್ಕೆ ಟಿಕೆಟನ್ನು ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಪಕ್ಷವನ್ನು ತೊರೆದಿದ್ದಂಥ jagadeeshshetter ಅವರನ್ನು ಅವ್ರ ಮೇಲೆ ನಂಬಿಕೆ ಇಡೋದಕ್ಕೆ ಕೇಂದ್ರ ನಾಯಕರಿಗೆ ಸಂಪೂರ್ಣವಾಗಿ ಇಷ್ಟ ಇಲ್ಲ ಅಂತಕ್ಕಂಥ ಮಾತುಗಳು. ಇದೇ ಒಂದು ಕಾರಣಕ್ಕೆ jagadeeshshetter ಅವರನ್ನು ಇದೀಗ ಕೇಂದ್ರ ಸಚಿವ ಸಂಪುಟದಿಂದ ದೂರ ಇಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು basavarajbommai ವಿಚಾರದಲ್ಲಿ ಬಂದರೆ ಅದಕ್ಕೆ ಬೇರೆ ಕಾರಣವನ್ನೇ ರಾಷ್ಟ್ರೀಯ ನಾಯಕರು ಕೊಡ್ತಾ ಇದ್ದಾರೆ. ಮೊನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸಿದ್ದಂತಹ basavarajbommai ಅವರಿಗೆ ಅವರ ಕುಟುಂಬದ ಇಬ್ಬರನ್ನ ಮುಖ್ಯಮಂತ್ರಿ ಆಗಿದ್ದಾರೆ. basavarajbommai ಮೊನ್ನೆ ಮೊನ್ನೆ ತಾನೇ ಬಿಜೆಪಿಯ ಒಂದು ರಾಜ್ಯದ ಉನ್ನತ ಸ್ಥಾನವನ್ನು ಅಲಂಕರಿಸಿ ಅಧಿಕಾರವನ್ನು ಅನುಭವಿಸಿರೋದ್ರಿಂದ ಅವರಿಗೆ ಯಾವುದೇ ಕಾರಣಕ್ಕೂ ಮಂತ್ರಿ ಸ್ಥಾನ ಬೇಡ ಅಂತಕ್ಕಂಥದ್ದು ಬಿಜೆಪಿ ರಾಷ್ಟ್ರೀಯ ನಾಯಕರ ಒಂದು ಲೆಕ್ಕಾಚಾರ. ಅದೇ ರೀತಿ 4 ಬಾರಿ ಗೆದ್ದಿರ್ತಕ್ಕಂಥ ಶಿವಮೊಗ್ಗದ ಸಂಸದ ರಾಘವೇಂದ್ರ ಅವರ ಆಯ್ಕೆ ಮಾಡದೇ ಇರೋದಕ್ಕೆ ಪ್ರಮುಖವಾದ ಕಾರಣ byvijayendra ಮತ್ತು ಯಡಿಯೂರಪ್ಪ ಅಂದರೆ ತಪ್ಪಾಗೋದಿಲ್ಲ. ಈಗಾಗಲೇ ರಾಜ್ಯದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಯಡಿಯೂರಪ್ಪನವರ ಮತ್ತೊಬ್ಬ ಪುತ್ರ byvijayendra ಅವರು ಅಧಿಕಾರದಲ್ಲಿರ್ತಕ್ಕಂಥದ್ದು. ಸ್ವತಃ ಯಡಿಯೂರಪ್ಪನವರೇ ರಾಷ್ಟ್ರೀಯ ಒಂದು ಕಾರ್ಯಕಾರಿಣಿ ಸದಸ್ಯರಾಗಿರೋ ಕಾರಣಕ್ಕೆ, ಈ ಚುನಾವಣಾ ಸಮಿತಿಯ ಸದಸ್ಯರಾಗಿರೋ ಕಾರಣಕ್ಕೆ ಮತ್ತೆ ಅವರದೇ ಕುಟುಂಬದ ರಾಘವೇಂದ್ರ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟದ್ದೇ ಆದರೆ ಅದು ಬೇರೆಯ ನಾಯಕರಿಗೆ ಒಂದು ಬೇರೆ ರೀತಿಯ ಮೆಸೇಜ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈ ಬಹುತೇಕ ಈ ರಾಘವೇಂದ್ರ ಅವರನ್ನು ಮಂತ್ರಿ ಸ್ಥಾನದಿಂದ ದೂರ ಇಟ್ಟಿದೆ ಬಿಜೆಪಿ ಅಂತಕ್ಕಂಥದ್ದು ಬಿಜೆಪಿ ಮೂಲಗಳಿಂದ ಬರ್ತಿರ್ತಕ್ಕಂಥ ಮಾಹಿತಿ. ಇನ್ನು pcgaddigoudar ಕೂಡ ಆಕಾಂಕ್ಷಿಯಾಗಿದ್ದರೂ ಸಹ ಅವ್ರನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರು ಪರಿಗಣಿಸಿಲ್ಲ. ಹಾಗಾದರೆ ಇವರನ್ನೆಲ್ಲರನ್ನೂ ಹೊರತುಪಡಿಸಿ ಸೋಮಣ್ಣನವ್ರನ್ನೇ ಯಾಕೆ ಬಿಜೆಪಿ ಆಯ್ಕೆ ಮಾಡ್ತು ಅನ್ನೋದಕ್ಕೆ ಸೂಕ್ತವಾದ ಕಾರಣಗಳು ಕೂಡ ಇದ್ದಾವೆ. ಆ ಕಾರಣಗಳಲ್ಲಿ ಪ್ರಮುಖವಾದ ಮೊದಲನೇ ಕಾರಣ ಸೋಮಣ್ಣನವರ ಪಕ್ಷನಿಷ್ಠೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ರಾಷ್ಟ್ರೀಯ ವರಿಷ್ಠರು ಸೋಮಣ್ಣನವರಿಗೆ ನೀವು chamarajanagar ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು, ಅದೇ ರೀತಿ ಸಿದ್ದರಾಮಯ್ಯನವರ ವಿರುದ್ಧ ನೀವು varuna ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಒಂದು ಚಕಾರವನ್ನು ಎತ್ತದೆ ಸೋಮಣ್ಣನವರು ಆ ಎರಡೂ ಕ್ಷೇತ್ರಗಳಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದರು. ಉತ್ತಮವಾದ ಒಂದು ಫೈಟನ್ನು ಕೊಡೋದ್ರ ಮೂಲಕ ಸೋಲನ್ನು ಕೂಡ ಕಂಡರು. ಅದಾದ ನಂತರ ಸೋಮಣ್ಣವರು ಬಿಜೆಪಿಯನ್ನು ತೊರಿತಾರೆ, ಕಾಂಗ್ರೆಸ್ಗೆ ಸೇರ್ಪಡೆಯಾಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ವು. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಬಿಜೆಪಿ ವರಿಷ್ಠರನ್ನು ಭೇಟಿ ಮಾಡಿದಂತಹ ಸೋಮಣ್ಣನವರಿಗೆ ಆ ಸಂದರ್ಭದಲ್ಲಿಯೇ ರಾಷ್ಟ್ರೀಯ ಬಿಜೆಪಿ ವರಿಷ್ಠರು ನಿಮಗೆ ಮುಂದೆ ಉತ್ತಮವಾದ ಅವಕಾಶವನ್ನು ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ರು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ವು. ಈಗ ಆ ಭರವಸೆಯನ್ನು ಈಡೇರಿಸುವ ಸಲುವಾಗಿಯೇ ಕೇಂದ್ರದ ಮಂತ್ರಿಮಂಡಲದಲ್ಲಿ ಸೋಮಣ್ಣನವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ ಅಂತಕ್ಕಂಥ ಒಂದು ಪ್ರಮುಖ ಮಾತುಗಳು ಕೇಳಿ ಬರ್ತದೆ. ಅದೇ ರೀತಿ ಸೋಮಣ್ಣನವರನ್ನೇ ಕೇಂದ್ರ ಮಂತ್ರಿಯಾಗಿ ಆಯ್ಕೆ ಮಾಡೋದಕ್ಕೆ ಪ್ರಮುಖವಾದ ಎರಡನೇ ಕಾರಣ ಯಡಿಯೂರಪ್ಪನವರ ಪರ್ಯಾಯ ನಾಯಕತ್ವವನ್ನು ಬೆಳೆಸ್ತಕ್ಕಂಥ ಉದ್ದೇಶ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗಿದೆ ಅಂತಕ್ಕಂಥ ಒಂದು ಒಳ ಸುಳಿವು ಸಿಗ್ತಾ ಇದೆ. ಇಡೀ ಕರ್ನಾಟಕದ ಬಿಜೆಪಿ ಕೇವಲ ಯಡಿಯೂರಪ್ಪ ಮತ್ತು ಅವರ ಕುಟುಂಬದವರ ಮೇಲೆ ಯಾವುದೇ ಕಾರಣಕ್ಕೂ ಡಿಪೆಂಡ್ ಆಗಬಾರ್ದು, ಇನ್ನೊಬ್ಬ ಪರ್ಯಾಯ ಲಿಂಗಾಯತ ನಾಯಕನನ್ನು ನಾವು ರಾಜ್ಯದಲ್ಲಿ ಹುಟ್ಟಾಕಬೇಕು ಅಂತಕ್ಕಂಥ ದೂರಾಲೋಚನೆಯನ್ನು ಇಟ್ಕೊಂಡು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇದೀಗ ಸೋಮಣ್ಣನವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ basavarajbommai ಅವರನ್ನು ಮುಖ್ಯಮಂತ್ರಿ ಆದರೂ ಕೂಡ basavarajbommai ಲಿಂಗಾಯತ ನಾಯಕತ್ವವನ್ನು ವಹಿಸಿಕೊಳ್ಳೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದರು. ಆ ಕಾರಣಕ್ಕೆ ಇದೀಗ ಮತ್ತೊಮ್ಮೆ ಸೋಮಣ್ಣನವರಿಗೆ ಮಣೆ ಹಾಕೋದ್ರ ಮೂಲಕ ಯಡಿಯೂರಪ್ಪನವರ ಪರ್ಯಾಯವಾಗಿ ಸೋಮಣ್ಣನವರನ್ನು ಮುನ್ನೆಲೆಗೆ ತರ್ತಕ್ಕಂಥ ಪ್ರಯತ್ನಕ್ಕೆ ರಾಷ್ಟ್ರೀಯ ಬಿಜೆಪಿಯ ನಾಯಕರು ಕೈ ಹಾಕಿದ್ದಾರೆ ಅಂತಕ್ಕಂಥದ್ದು ಸೋಮಣ್ಣನವರ ಕೇಂದ್ರ ಸ್ಥಾನ ಕೊಡೋದಕ್ಕೆ ಪ್ರಮುಖ, ಮಂತ್ರಿ ಸ್ಥಾನ ಕೊಡೋದಕ್ಕೆ ಪ್ರಮುಖ ಎರಡನೇ ಕಾರಣ.
ಇನ್ನೂ ಒಂದು ಪ್ರಮುಖವಾದ ಕಾರಣ ಸೋಮಣ್ಣನವ್ರನ್ನ ಕೇಂದ್ರ ಮಂತ್ರಿ ಮಾಡೋದಕ್ಕೆ ಅಂದರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರು ನಗರ ವ್ಯಾಪ್ತಿಯ BBMPಗೆ ಚುನಾವಣೆ ನಡೆಯೋದಿದೆ. ಆ ಚುನಾವಣೆಯ ಸಂದರ್ಭದಲ್ಲಿ ಸೋಮಣ್ಣ ಹಾಗೂ ಆರ್ ಅಶೋಕ್ ಅವರ ನಾಯಕತ್ವದಲ್ಲಿ ಲಿಂಗಾಯತ ಒಕ್ಕಲಿಗ ಕಾಂಬಿನೇಷನನ್ನು ಮಾಡಬೇಕು, ಆ ಮೂಲಕ BBMP ಅಧಿಕಾರವನ್ನು BJP JDS ಮೈತ್ರಿ ಹಿಡಿಬೇಕು ಅನ್ನೋ ಕಾರಣಕ್ಕೆ ಸೋಮಣ್ಣನವರಿಗೆ ಶಕ್ತಿ ತುಂಬತಕ್ಕಂಥ ಪ್ರಯತ್ನಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೈ ಹಾಕಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದು ಒಂದು ಕಾರಣ, ಸೋಮಣ್ಣನವರಿಗೆ ಮಂತ್ರಿ ಸ್ಥಾನ ಸಿಗೋದಕ್ಕೆ ಅದು ಒಂದು ಪ್ರಮುಖ ಕಾರಣ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಮೂರು ಪ್ರಮುಖ ಕಾರಣಗಳ ಹೊರತಾಗಿಯೂ ಕೂಡ ಸೋಮಣ್ಣನವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಸಿಗೋದಕ್ಕೆ ಇನ್ನೊಂದು ಪ್ರಮುಖವಾದ ಕಾರಣ HD Deve Gowda ಹಾಗೂ ಕುಮಾರಸ್ವಾಮಿಯ ಜೊತೆಗೆ ಸೋಮಣ್ಣನವರಿಗಿರ್ತಕ್ಕಂಥ ಉತ್ತಮವಾದ ಬಾಂಧವ್ಯ. ಇವತ್ತು ಸೋಮಣ್ಣನವರಿಗೆ ಕೇಂದ್ರದ ಮಂತ್ರಿ ಸ್ಥಾನ ಸಿಕ್ಕಿದೆ ಅಂದರೆ ಅದಕ್ಕೆ ಪ್ರಮುಖ ಕಾರಣ HD Deve Gowda ಹಾಗೂ ಕುಮಾರಸ್ವಾಮಿ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ನಮಗೆ ಒಕ್ಕಲಿಗ ಕೋಟದಲ್ಲಿ ನಮ್ಮನ್ನು ಮಂತ್ರಿ ಮಾಡಿದ ನಂತರ ಲಿಂಗಾಯತ ಕೋಟದಲ್ಲಿ ಸೋಮಣ್ಣನವರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥ ಒತ್ತಡವನ್ನು ಕುಮಾರಸ್ವಾಮಿ ಹಾಗೂ ದೇವೇಗೌಡರು ಕೇಂದ್ರದ ಬಿಜೆಪಿ ವರಿಷ್ಠರ ಮೇಲೆ ಹಾಕಿದ್ರು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ HD Deve Gowda ಹಾಗೂ ಕುಮಾರಸ್ವಾಮಿ ಅವರ ಒತ್ತಡಕ್ಕೆ ಮಣಿದಂತಹ ಕೇಂದ್ರ ನಾಯಕರು ಈ ಎಲ್ಲ ಲಿಂಗಾಯತ ನಾಯಕರನ್ನು ಬದಿಗಿರಿಸಿ ಸೋಮಣ್ಣನವರಿಗೆ ಮಂತ್ರಿ ಸ್ಥಾನವನ್ನು ಈಗ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ಸೂಚನೆಗಳು ಕೂಡ ಬರ್ತಾ ಇದ್ದಾವೆ. ಈ ಎಲ್ಲ ಪ್ರಮುಖ ಕಾರಣಗಳ ಜೊತೆಗೆ ಇನ್ನೊಂದು ಅತ್ಯಂತ ಪ್ರಮುಖವಾದ ಕಾರಣ, ಸೋಮಣ್ಣನವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಸಿಗೋದಕ್ಕೆ ಅತ್ಯಂತ ಪ್ರಮುಖವಾದ ಕಾರಣ ಸೋಮಣ್ಣನವರು ಮಠ ಮಂದಿರಗಳೊಂದಿಗೆ ಇಟ್ಕೊಂಡಿರ್ತಕ್ಕಂಥ ಉತ್ತಮ ಬಾಂಧವ್ಯ. ಸೋಮಣ್ಣ ಸಿದ್ಧಗಂಗಾ ಮಠದ ಜೊತೆಗಿರ್ಬೋದು, ಸುತ್ತೂರು ಶ್ರೀಗಳ ಮಠದ ಜೊತೆಗೆ ಹೊಂದಿರ್ಬೋದು, ಇನ್ನಿತರ ಯಾವ ಆದಿಚುಂಚನಗಿರಿ ಮಠದ ಜೊತೆಗೆ ಇರ್ಬೋದು, ಹೊಂದಿರತಕ್ಕಂಥ ಉತ್ತಮ ಸಂಬಂಧವೇ ಇವತ್ತು ಸೋಮಣ್ಣನವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಸಿಗೋದಕ್ಕೆ ಪ್ರಮುಖ ಕಾರಣ ಅಂತಕ್ಕಂಥ ಒಂದು 5 ಕಾರಣಗಳಲ್ಲಿ ಇದು ಒಂದು ಪ್ರಮುಖ ಕಾರಣ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಲಿಂಗಾಯತ ಹಾಗೂ ಒಕ್ಕಲಿಗ ಸ್ವಾಮೀಜಿಗಳ ಅತ್ಯಂತ ಅತ್ಯಾಪ್ತರಾಗಿರ್ತಕ್ಕಂಥ ಸೋಮಣ್ಣನವರನ್ನು ಕೇಂದ್ರ ಮಂತ್ರಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸ್ವಾಮೀಜಿಗಳು ಕೂಡ ಹಾಕಿದ್ರು ಅಂತಕ್ಕಂಥ ಒಂದು ಸಣ್ಣದಾದ ಮಾಹಿತಿ ಇದೆ. ಅದು ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದಂತೂ ನಮಗೆ ಇನ್ನೂ ಸೂಕ್ತವಾಗಿ ಗೊತ್ತಾಗಿಲ್ಲ. ಆದರೆ ಸೋಮಣ್ಣನವರು ಮಠ ಮಂದಿರಗಳೊಂದಿಗೆ ಹೊಂದಿರತಕ್ಕಂಥ ಉತ್ತಮ ಸಂಬಂಧವೂ ಕೂಡ ಇವತ್ತು ಅವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಸಿಗೋದಕ್ಕೆ ಪ್ರಮುಖ ಕಾರಣ ಆಗಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಈ ರೀತಿ ನಾಲ್ಕೈದು ದೂರದ ಉದ್ದೇಶವನ್ನು ಇಟ್ಕೊಂಡು, ದೂರಾಲೋಚನೆಯನ್ನು ಇಟ್ಕೊಂಡು ಕೇಂದ್ರದ ಬಿಜೆಪಿಯ ವರಿಷ್ಠರು ಸೋಮಣ್ಣನವರಿಗೆ ಕೇಂದ್ರ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಬಿಜೆಪಿಗೆ ಲಾಭ ತರ್ಬೋದು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಇಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶುಭ.